ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ವಾರ್ಷಿಕ ಭವಿಷ್ಯನ ಪರಿಶೀಲಿಸಿದ್ದೀರಾ 2024ರ, ಹಾಗೆ ಮಾಸ ಭವಿಷ್ಯ ಕೂಡ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ಗ್ರಹಗಳ ಸಂಚಾರದಿಂದಾಗಿ ಅದರ ಪರಿಣಾಮ ನಮ್ಮ ಒಂದು ಈ ಒಂದು ರಾಶಿಯ ಮೇಲೆ ನಮ್ಮ ಒಂದು ಮಾಸದಲ್ಲಿ ಯಾವ ರೀತಿಯಾಗಿ ಅದರ ಫಲ ಉಂಟಾಗಲಿದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ಸಿಂಹರಾಶಿ ನೋಡುವುದಾದರೆ ಈ ಮಾಸವು ಈ ರಾಶಿಯವರಿಗೆ ಆಧ್ಯಾತ್ಮಿಕವನ್ನು ಉಂಟು ಮಾಡಲಿದೆ ಅಂತ ಹೇಳ್ಬೋದು. ಅಂದ್ರೆ ಅವರು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಾಗಿ ಹೋಗ್ತಾರೆ ಅಂತ ಹೇಳಿ. ಹಾಗೆ ಮಾಸದ ಆರಂಭದಲ್ಲಿ ಹೊಸ ಹೊಸ ಸವಾಲುಗಳನ್ನು ಕೂಡ ತರಲಿದೆ. ಇನ್ನು ಉದ್ಯೋಗದಲ್ಲಿರುವವರಿಗೆ ಹೊಸ ಹೊಸದಾಗಿ ಅವರಿಗೆ ಉದ್ಯೋಗ ಬದಲಾವಣೆ ಮಾಡುವಂತಹ ಯೋಜನೆ ಕೂಡ ಬರ್ತದೆ. ಹಾಗೆ ಅದು ಬಲವಾದಂತಹ ಯೋಗವನ್ನು ಕೂಡ ಉಂಟು ಮಾಡಲಿದೆ ಅವರಿಗೆ ಅಂತ ಹೇಳ್ಬಹುದಾಗಿದೆ. ಕಾರಣ, 10ನೇ ಮನೆಯ ಅಧಿಪತಿ ಶುಕ್ರ ತನ್ನ 8ನೇ ಮನೆಯಿಂದ ಅಂದರೆ 5ನೇ ಮನೆಯಿಂದ ಮಂಗಳನೊಂದಿಗೆ ಉಪಸ್ಥಿತರಿದ್ದುದರ ಪರಿಣಾಮವಾಗಿ ಈ ರೀತಿ ಉಂಟಾಗಲಿದೆ. ಇನ್ನು ವ್ಯಾಪಾರಸ್ಥರಿಗೂ ಸಹ ಈ ಒಂದು ಮಾಸ ಉತ್ತಮವಾಗಿದೆ. ಏಕೆಂದರೆ 7ನೇ ಮನೆಯ ಅಧಿಪತಿ ಶನಿ ಉಪಸ್ಥಿತರಿರುತ್ತಾರೆ. ನಿಮ್ಮ ಒಂದು ವ್ಯಾಪಾರ ವ್ಯವಹಾರವು ನಿಧಾನವಾಗಿ ಅಭಿವೃದ್ಧಿಯಲ್ಲಿ ಸಾಗುವಂತೆ ಮಾಡಲಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು ಮಾಸ ಪ್ರಾರಂಭದಲ್ಲಿ ಏರಿಳಿತಗಳಿಂದ ಕೂಡಿರುತ್ತದೆ. ಶುಕ್ರ ಮತ್ತು ಮಂಗಳ 5ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಒಂದು ಅಧ್ಯಯನದಲ್ಲಿ ಏಕಾಗ್ರತೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದು. ಇನ್ನು 9ನೇ ಮನೆಯಲ್ಲಿ ಗುರುವು ತನ್ನ ರಾಶಿಯಲ್ಲಿ ಇರುತ್ತದೆ. ಇದರಿಂದ ಉನ್ನತ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶವನ್ನು ಕೂಡ ನೀಡಲಿದೆ. ಹಾಗೆ ಕುಟುಂಬದಲ್ಲಿ ನೋಡುವುದಾದರೆ ಕುಟುಂಬ ಜೀವನ ಸರಾಸರಿಯಾಗುತ್ತದೆ. ಈ ಒಂದು ಕುಟುಂಬದಲ್ಲಿ ಪ್ರೀತಿ ಸಾಮರಸ್ಯ ಕೂಡ ಹೆಚ್ಚಾಗುತ್ತದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಕೇತು ಈ ಒಂದು ಮಾಸ ಪೂರ್ಣವಾಗಿ ಇರುವುದರಿಂದ ಈ ಕುಟುಂಬದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅದು ಉಂಟಾಗಲಿದೆ ಅಂತ ಹೇಳಿ ಸೂಚನೆ ತೋರಲಾಗಿದೆ. ಇನ್ನು ಪ್ರೀತಿ ಪ್ರೇಮದಲ್ಲಿರುವಂತವರಿಗೆ ಈ ಒಂದು ಮಾಸದ ಪ್ರಾರಂಭವು ತುಂಬಾ ಚೆನ್ನಾಗಿರ್ತದೆ. ವಿವಾಹಿತರಿಗೆ ಸಹ ಅನುಕೂಲಕರವಾಗಿದೆ. ಹಾಗೆ ಶನಿಯು 7ನೇ ಮನೆಗೆ ಅಧಿಪತಿಯಾಗುತ್ತಾನೆ, ಹಾಗೆ ಅಲ್ಲೇ ಕೂಡ ಉಳಿಯುತ್ತಾನೆ. ಇದರಿಂದ ನಿಮ್ಮ ಒಂದು ಜೀವನ ಸಂಗಾತಿ ನಿಮ್ಮ ಕಡೆಗೆ ಅರ್ಪಣೆಯಾಗುತ್ತಾರೆ. ಈ ರಾಶಿಯವರ ಹಣಕಾಸಿನ ಸ್ಥಿತಿಯು ಕೂಡ ಸರಾಸರಿಯಾಗುತ್ತದೆ. ಆದರೂ ಸಹ ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಅತಿ ಹೆಚ್ಚು ಖರ್ಚು ಉಂಟಾಗಬಹುದು. ಕಾರಣ, ಮಂಗಳ ಮತ್ತು ಶುಕ್ರ ಐದನೇ ಮನೆಯ 11ನೇ ಮನೆಯಲ್ಲಿ ಕುಳಿತಿರ್ತದೆ. ಹಾಗಾಗಿ ಹಾಗಾಗಿ ಈ ಒಂದು ಬುಧ ಮತ್ತು ಸೂರ್ಯ ಅದು ಕೂಡ 12ನೇ ಮನೆ ಮೇಲೆ ಅವರ ದೃಷ್ಟಿ ಕೂಡ ಹಾಯಿಸ್ತಾರೆ. ಇದರಿಂದಾಗಿ ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಖರ್ಚು ಉಂಟಾಗಲಿದೆ ಅಂತ ಹೇಳಿ ತೋರ್ ಬರ್ತಾ ಇದೆ. ಹಾಗಾಗಿ ಈ ಒಂದು ಖರ್ಚು ಹೆಚ್ಚಾಗುವುದರ ಕಾರಣದಿಂದಾಗಿ ಅವರಿಗೆ ಸ್ವಲ್ಪ ತೊಂದರೆ ಕೂಡ ಉಂಟಾಗಬಹುದು ಈ ಒಂದು ಮಾಸದಲ್ಲಿ. ಹಾಗಾಗಿ ಆದಷ್ಟು ಅವರು ಉಳಿತಾಯದಲ್ಲಿದ್ರೆ ಬಹಳ ಅನುಕೂಲ ಅಂತ ಹೇಳ್ಬಹುದಾಗಿದೆ. ಇನ್ನು ಆರೋಗ್ಯದಲ್ಲಿ ನೋಡುವುದಾದ್ರೆ ಆರೋಗ್ಯದಲ್ಲಿ ಯಾವುದೇ ಅಂತಹ ದೊಡ್ಡ ಸಮಸ್ಯೆ ಯಾವುದು ಕಾಣ್ತಾ ಇಲ್ಲ. ಆದ್ರೆ ಸ್ವಲ್ಪ ಮಟ್ಟಿಗೆ ದೈಹಿಕ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ತೋರ್ ಬರ್ತಾ ಇದೆ. ಖಂಡಿತ ಇದಕ್ಕೆ ಪರಿಹಾರ ಮಾಡಿಕೊಳ್ಳಿ. ಇನ್ನು ಆದಷ್ಟು ಹೆಚ್ಚಿನ ಮಟ್ಟಿಗೆ ಈ ಒಂದು ರಾಶಿಯವರು ಉಳಿತಾಯದಲ್ಲಿದ್ರೆ ಅವರ ಒಂದು ತುಂಬಾ ಅನುಕೂಲ ಆಗ್ತದೆ ಅವರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಖರ್ಚು ಹೆಚ್ಚಾಗಲಿದೆ ಅಂತ ಹೇಳಿ ತೋರ್ ಬರ್ತಾ ಇದೆ. ಆದಷ್ಟು ನಿಮ್ಮ ಸೇವಿಂಗ್ ಅಲ್ಲಿ ನೀವಿದ್ರೆ ಅನುಕೂಲ. ಹೀಗೆ ಇನ್ನೂ ಅನೇಕ ರೀತಿಯಂತಹ ವಿಚಾರಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಇನ್ನು ಯಾವುದೇ ರಾಶಿ ಆಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಜೀವನನೇ ಇಲ್ಲ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ತಿಳಿಸ್ತಾ ಇರ್ತೇನೆ, ಸಮಸ್ಯೆ ಇದ್ರೇನೆ ನಾವು ಮುಂದೆ ಹೋಗಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಂತಹ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಚಿಕ್ಕ ಚಿಕ್ಕ ಪರಿಹಾರವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೇನೆ. ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಇನ್ನು ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಚಿಕ್ಕದಾದಂತಹ ಪರಿಹಾರ ಅಂತಂದ್ರೆ ಅವರು ತಮ್ಮ ಮನೆಯ ಹತ್ತಿರ ಇರುವಂತಹ ಬೀದಿ ನಾಯಿಗಳಿಗೆ ಅವರು ಆಹಾರವನ್ನು ನೀಡಬೇಕು. ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ಅವರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ಭಗವಂತ ಯಾವ ರೂಪದಲ್ಲಿ ಇರ್ತಾನೆ, ಯಾವ ರೂಪದಲ್ಲಿ ಬರ್ತಾನೆ ಅವರವರ ಮನೆಯ ಹತ್ತಿರ ಅಂತ ಗೊತ್ತಾಗೋದಿಲ್ಲ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ, ಅನುಕೂಲ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.